ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಗುರು ಗೋಚಾರ ಖಂಡಿತವಾಗ್ಲೂ ಕೂಡ ಮೇ ಹದಿನಾಲ್ಕರ ನಂತರ ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ನೋಡಿ, ಬೃಹಸ್ಪತಿ ಅಂತ ಕರೆಯಲ್ಪಡುವಂತಹ ಗುರುಗ್ರಹ ಜ್ಯೋತಿಷ್ಯದಲ್ಲಿ ಸಾಕಷ್ಟು ಮಹತ್ವವನ್ನು ಹೊಂದಿದೆ. ಇದು ಬಹಳ ಶುಭ ಗ್ರಹ. ಜ್ಞಾನ ಸಂಪಾದನೆಯಾಗತ್ತೆ, ಅದೃಷ್ಟ ಬರುತ್ತೆ, ಸಂಪತ್ತು ಬರುತ್ತೆ, ಮದುವೆ, ಶಿಕ್ಷಣ, ವೃತ್ತಿ ಧರ್ಮ ಹೀಗೆ ಇತ್ಯಾದಿಗಳಿಗೆ ಸಂಬಂಧಪಡುತ್ತೆ. ಯಾರ ಜಾತಕದಲ್ಲಿ ಗುರುವಿನ ಸ್ಥಾನ ಬದಲ ಬಲವಾಗಿರುತ್ತೋ ಅವರು ತುಂಬ ಬಲಶಾಲಿಗಳಾಗಿರ್ತಾರೆ. ನೋಡಿ, ಗುರುಗ್ರಹ ಯಾವ ಸಮಯದಲ್ಲಿ ಸಾಗತ್ತೆ? ನೋಡಿ, ಪಂಚಾಂಗದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಇಪ್ಪತ್ತಕ್ಕೆ ಗುರು ತನ್ನ ರಾಶಿಯನ್ನು ಬದಲಾವಣೆ ಮಾಡ್ತಾನೆ. ಗುರುಗ್ರಹ ಮಿಥುನ ರಾಶಿಗೆ ಸಾಕ್ತಾನೆ. ಜ್ಯೋತಿಷ್ಯದಲ್ಲಿ ಬುಧಗ್ರಹವನ್ನು ಮಿಥುನ ರಾಶಿಯ ಅಧಿಪತಿ ಅಂತ ಪರಿಗಣನೆಗೆ ತೆಗೆದುಕೊಳ್ಳಾಗತ್ತೆ. ಹಾಗಾದರೆ ಗುರುಗ್ರಹದ ಸಂಚಾರ ಯಾವ ರಾಶಿಯವರಿಗೆ ಶುಭ ತರುತ್ತೆ, ಯಾವ ರಾಶಿಗೆ ಒಳಿತಾಗತ್ತೆ ನೋಡ್ತಾ ಹೋಗೋಣ. ನೋಡಿ, ಮೊದಲ ರಾಶಿ ಬಂದು ಕಟಕ ರಾಶಿ, ಕರ್ಕಾಟಕ ರಾಶಿ. ಗುರುವಿನ ಸಂಚಾರ ಕರ್ಕಾಟಕ ರಾಶಿಯವರ ಮೇಲೆ ಒಳ್ಳೆಯ ರೀತಿಯ ಪರಿಣಾಮವನ್ನು ಬೀರುತ್ತೆ. ಹೊಸ ಉದ್ಯೋಗವನ್ನು ಹುಡುಕ್ತಾ ಇರುವಂತಹ ಕಟಕ ರಾಶಿಯವರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗತ್ತೆ. ಹಳೆಯ ಹೂಡಿಕೆಗಳು ಖಂಡಿತ ಲಾಭದಾಯಕ ಆಗತ್ತೆ. ವ್ಯಾಪಾರ ಮಾಡುವಂಥವರಿಗೆ ಆರ್ಥಿಕ ಲಾಭ ಆಗತ್ತೆ. ಕಟಕ ರಾಶಿಯವರು ಸಾಲವನ್ನು ಸುಲಭವಾಗಿ ಮರುಪಾವತಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ನಲವತ್ತರಿಂದ ತೊಂಬತ್ತು ವರ್ಷ ವಯಸ್ಸಿನ ಜನ ದೀರ್ಘಕಾಲದ ಕಾಯಿಲೆಗಳ ನೋವಿನಿಂದ ಪರಿಹಾರವನ್ನು ಪಡಿತೀರಾ. ಕರ್ಕಾಟಕ ರಾಶಿಯವರು ನಿಮ್ಮ ಆರೋಗ್ಯ ಕೂಡ ಸುಧಾರಣೆಯಾಗುತ್ತೆ. ಒಟ್ಟಾರೆ ಗುರುವಿನ ಸಂಚಾರದಿಂದ ಮೇ ಹದಿನಾಲ್ಕರ ನಂತರ ಕಟಕ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಫಲಿತಾಂಶವನ್ನು ಕಾಣ್ತೀರಾ. ಖಂಡಿತ ಒಳ್ಳೆಯದಾಗತ್ತೆ. ಹಿಂದೆ ಆದಂತಹ ಕಷ್ಟಗಳು ಎಲ್ಲದಕ್ಕೂ ಕೂಡ ಮುಕ್ತಿ ಸಿಗುವಂಥ ಸಮಯ ಬಹಳ ಹತ್ತಿರದಲ್ಲೇ ಇದೆ ಕರ್ಕಾಟಕ ರಾಶಿಯವರಿಗೆ. ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿಯವರ ಜೀವನದಲ್ಲಿ ಮೇ ಹದಿನಾಲ್ಕರ ನಂತರ ಸಂತೋಷ ಬರುತ್ತೆ. ಗುರುವಿನ ಅನುಗ್ರಹ, ವಿದ್ಯಾರ್ಥಿಗಳ ಬುದ್ಧಿಶಕ್ತಿ ಬೆಳೆಯುತ್ತೆ. ವಿದ್ಯಾರ್ಥಿಗಳು ಅಧ್ಯಯನದತ್ತ ಗಮನವನ್ನು ಹರಿಸ್ತೀರಾ. ಇನ್ನು ಉದ್ಯೋಗಿಗಳು ನೋಡೋದಾದರೆ ಕನ್ಯಾ ರಾಶಿಯ ಉದ್ಯೋಗಿಗಳಿಗೆ ಬಡ್ತಿ ಸಿಗುತ್ತೆ, ನಿಮ್ಮ ಸಂಬಳ ಕೂಡ ಹೆಚ್ಚಳ ಆಗತ್ತೆ. ಕೆಲವೊಂದಿಷ್ಟು ದೊಡ್ಡ ಯೋಜನೆಗಳಿಗೆ ಉದ್ಯಮಿಗಳು ಅಪಾರ ಲಾಭ ಪಡೆಯುವಂತಹ ಸಾಧ್ಯತೆ. ಉದ್ಯಮಿಗಳಿಗೂ ಕೂಡ ಒಳ್ಳೆಯದಾಗತ್ತೆ. ಕನ್ಯಾ ರಾಶಿಯ ಉದ್ಯಮಿಗಳಿಗೆ ಕುಟುಂಬದ ಹಿರಿಯರ ಆರೋಗ್ಯ ಕೂಡ ಸುಧಾರಿಸುತ್ತೆ. ಒಟ್ಟಾರೆ ಗುರುವಿನ ಸಂಚಾರ ಮೇ ಹದಿನಾಲ್ಕರ ನಂತರ ಕನ್ಯಾ ರಾಶಿಯವರಿಗೆ ಬಹಳಷ್ಟು ಚೆನ್ನಾಗಿದೆ. ತಲೆ ಕೆಡಿಸ್ಕೊಳ್ಬೇಡಿ, ಎಲ್ಲದರಲ್ಲೂ ಕೂಡ ಕನ್ಯಾ ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಗುರುವಿನ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲಿದೆ. ನೋಡಿ, ಮತ್ತೊಂದು ರಾಶಿ ಮೀನರಾಶಿ. ನೋಡಿ, ಗುರುದೇವರ ಆಶೀರ್ವಾದದಿಂದ ಮೀನರಾಶಿಯವರ ಆರೋಗ್ಯ ಸುಧಾರಿಸುತ್ತೆ. ಕುಟುಂಬದಲ್ಲಿ ಸಂತೋಷ ಇರುತ್ತೆ. ಕುಟುಂಬ ಸದಸ್ಯರ ನಡುವೆ ಅಂತರ ಏನಿತ್ತು ಅದು ಖಂಡಿತ ದೂರ ಆಗುತ್ತೆ. ಈ I T, marketing, ಆರೋಗ್ಯ, ಮಾಧ್ಯಮ ನಿರ್ವಹಣೆ, ಶಿಕ್ಷಣ ಕ್ಷೇತ್ರಗಳಿಗೆ ಸಂಬಂಧಿಸಿದ ಜನ ಸಾಕಷ್ಟು ಆದಾಯವನ್ನು ಗಳಿಸ್ತೀರಾ. ನಿಮ್ಮ ಆದಾಯ ಹೆಚ್ಚಳ ಆಗುತ್ತೆ.
ಸಣ್ಣ ಉದ್ಯಮಿಗಳ ಕೆಲಸದಲ್ಲಿ ಬೆಳವಣಿಗೆಯಾಗತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಜನ ಖಂಡಿತ ಒಳ್ಳೆಯ ಆರೋಗ್ಯವನ್ನು ಪಡೀತೀರ. ನೋಡಿ, ಈ ಮೂರೂ ರಾಶಿಯವರು, ಕರ್ಕಾಟಕ ರಾಶಿ, ಕನ್ಯಾ ರಾಶಿ ಹಾಗೆ ಮೀನರಾಶಿ, ಮೂರೂ ರಾಶಿಯವರ ಮೇಲೆ ಸಂಪೂರ್ಣವಾಗಿ ಗುರುವಿನ ಅನುಗ್ರಹ ಇದೆ. ಗುರು ಸಂಚಾರ, ಗುರು ಗೋಚರದಿಂದಾಗಿ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ ನಿಮಗೆ. ನೋಡಿ, ಗುರುವಿನ ಚಲನೆ ಬದಲಾದಂತೆಲ್ಲ ಹನ್ನೆರಡು ರಾಶಿಗಳ ಜೀವನದ ಮೇಲೂ ಕೂಡ ಒಂದಷ್ಟು ಶುಭ ಅಶುಭ ಪರಿಣಾಮಗಳನ್ನು ಬೀರುತ್ತೆ. ಆದರೆ ಮೇ ತಿಂಗಳಲ್ಲಿ ಗುರುಗ್ರಹ ತನ್ನ ರಾಶಿಯನ್ನು ಯಾವ ಸಮಯದಲ್ಲಿ ಬದಲಾವಣೆ ಮಾಡ್ತಾನೆ, ಅದು ಬಹಳಷ್ಟು ಇಂಪಾರ್ಟೆಂಟು. ಹಾಗಾಗಿ ನಾನು ಹೇಳಿದ್ನಲ್ಲ, ಈ ಮೂರೂ ರಾಶಿಗಳ ಮೇಲೆ ಖಂಡಿತವಾಗ್ಲೂ ಕೂಡ ಶುಭ ಪರಿಣಾಮವನ್ನು ಬೀರ್ತಾನೆ ಗುರು. ಗುರು ಎಲ್ರಿಗೂ ಕೂಡ ಒಳ್ಳೇದು ಮಾಡ್ತಾನೆ. ಅದರಲ್ಲಿ ಪ್ರಮುಖವಾಗಿ ಈ ಮೂರು ರಾಶಿಯವರಿಗೆ ಮತ್ತಷ್ಟು ಒಳ್ಳೆಯದಾಗತ್ತೆ, ಒಳ್ಳೆಯ ಶುಭ ಪರಿಣಾಮಗಳಾಗತ್ತೆ ಈ ಮೂರು ರಾಶಿಯವರೆಗೂ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.